ಹ್ಞೂ try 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 it will come.
The bottle is so lucky.
Bottle is lucky.
It's nothing. But but you do slow motion.
Slow motion. Wow, done. <laughs> ಹ್ಞೂ
Can you hold this ball, please? All of these balls.
ನಾನು ನೋಡಿದ್ರೆ ಅದು ಹೊಡೆದ್ರೆ ಇಟ್ಕೊಂಡೇ ಇರ್ತೀನಿ ಗಟ್ಟಿಯಾಗಿ, ಬೀಳೋದಿಲ್ಲ ಅದು.
Huh?
ಅಲ್ಲೇ ಇಟ್ಬಿಟ್ಟು ಹೊಡಿ. ಇದು ತೆಗ್ದ್ಬಿಡಿದ್ರು ಒಳಗಡೆ ಇರೋ ಬಾಲ್ಗಳೆಲ್ಲ ತೆಗ್ದ್ಬಿಡು.
Ate, can you hold, please?
ಯಾಕೆ?
To just put this, to put here.
ಬಾಲ್ನೆಲ್ಲ hold ಮಾಡಬೇಕಾ ನಾನು?
Ah.
ಒಂದು ಕೆಲಸ ಮಾಡು, ಒಂದು ಕೆಲಸ ಮಾಡು, ಅದು ಬೌಲ್ ಕೊಡಿಲ್ಲ ಅಲ್ಲಿ, ಅಲ್ಲಿ ಯಾವುದಾದ್ರು ಬೌಲ್ ಇದ್ರೆ ಕೊಡು.
Bowl ಬೇಡ, please, ಕೈ.
ಅಲ್ಲ, ಹೆಂಗೆ ಏನು ಹಿಂಗೆ ಇಟ್ಕೊಳ್ಳ ನಾನು?
ಕೈ. ನೋ ಬಾಲ್ ಅಷ್ಟೇ.
ಬಾಲ್ ಅಷ್ಟೇ ಇಟ್ಕೋ, ಕೊಡು. ಹಾಂ, ಇಲ್ಲ ಅಲ್ಲಿ ಆ ಬಾಕ್ಸಲ್ಲೇ ಮೋಕ್ಷದ ವುಡನ್ ಬಾಕ್ಸ್ ಡೌನಲ್ಲಿ, ಹಾಂ ಅದರೊಳಗೆ ಹಾಕು, ಅಲ್ಲಿರ್ತಾವಲ್ಲೇ. ಮೋಕ್ಷದ ನೀನು ಇದು ಲೆಗೋಸ್, ಏರೋಪ್ಲೇನ್ ಲೆಗೋಸ್ ಮಾಡ್ತಾನೆ ಇಲ್ವಲ್ಲ, ಮರ್ತೇ ಹೋಗಿತ್ತು ನೋಡು, ನಿನ್ನ ಹತ್ರ ಮಾಡ್ಸೋದು ನಾನು.
Close one.
ಎಂಥ ಪ್ಯಾಂಟ್ ಮೋಕ್ಷದು, ಅದಕ್ಕೆ ಮಾವ ಬೈತಿದ್ದ, ಸರಿ ಡ್ರೆಸ್ ಹಾಕಲ್ಲ ಅವನಿಗೆ ನೀವು ಅಂತ. Then ಇನ್ನೂ ಸ್ವಲ್ಪ ಇನ್ನೂ ಫಾಸ್ಟಾಗಿ ಬೀಳಬೇಕು.
Amma! I hit here.
O
I'm going to get this heavy thing. Hard, this hard.
ಗುಂಡ ಬೈಲು ಗುಂಡ. ಓ super.
Amma, look, it came like this.
ಹ್ಞೂ ಸಿ ಸ್ವಾಮಿ. I I Two days lazy day for me Mokshith.
Huh?
ಇವತ್ತು ಫುಲ್ ಲೇಜಿ ಡೇ ನನಗೆ.
ಯಾಕೆ?
ಅದು ತೆಗಿ ಮೋಕ್ಷ ಮ್ಯೂಸಿಕನ್ನು, ಅದು ಮ್ಯೂಟ್ ಮಾಡು. ಇಲ್ಲ ಆಫ್ ಮಾಡಿಬಿಡು ಟಿ ವಿನ ಸ್ವಲ್ಪ ಟೈಮು ಬ್ಲಾಸ್ಟ್ ಆಗುತ್ತೆ ಇಲ್ಲಾಂದ್ರೆ ಅಷ್ಟೇ. ಪ್ಲೀಸ್ ಆಫ್ ಮಾಡು. ಹಾಂ, ವೆರಿ ಗುಡ್. ಹಂಗೆ ಆಟಾಡ್ದೆ, ಅದು ಹಂಗೆ ಆಟಾಡ್ಬೇಕು, ಅಭ್ಯಾಸ ಆಗಿ ಮರ್ತೋಗ್ಬಿಡುತ್ತೆ ಆಮೇಲೆ. ಒಂದು ಟೆನ್ ಮಿನಿಟ್ಸ್ ಆದಮೇಲೆ, ಟೆನ್ ಮಿನಿಟ್ಸ್ ಆದಮೇಲೆ ತ್ರೀ ಬರಬೇಕು.
Yeah, okay.
Okay, ಮಾಡು, ಆಟ ಆಡು. ಅದೇನು ನೋಡ್ತಿದ್ಯಾ ನೀನು? ಇಲ್ಲ ಅಲ್ಲ.
Wow, one, three, three.
ಹ್ಞೂ
One.
ಹ್ಞೂ ಈ ಕಡೆ ತಿರುಗಿಸೋದನ್ನು ಸರಿಯಾಗಿ ಹಂಗೆ. ಅದು ಆರೆಂಜ್, ಇದು ಆರೆಂಜ್. ಪ್ಯಾಂಟ್ ಕಟ್ಕೊಡ್ಲ ಗಟ್ಟಿಯಾಗಿ?
Oh, good perfect.
ನಿಧಾನಕ್ಕೆ ಸ್ಲೋ ಆಗಿ ಹಾಕೋ, ನೋಡಿ ಬರುತ್ತೆ. ಕುರಿಟ್ ಹೊಡಿ ನಿಧಾನಕ್ಕೆ ಸ್ಲೋ ಆಗಿ ಹೊಡಿ ಹೊಡಿ. ತೆಗಿ, ಡೋರ್ ಓಪನ್ ಮಾಡು. ಅಲ್ಲಿ ಇಡು, ಸೈಡ್ ಗಿಡಿ ಅಂತ ಹೇಳು.
Side.
Full latch ಮಾಡು ಡೋರು. ಸೈಡ್ಗೆ ಇಟ್ಬಿಡಿ, ಇಲ್ಲಿ ಸೈಡ್ಗೆ ಸೈಡ್ಗೆ ಇಟ್ಬಿಡಿ. ಹಾಂ, ಓಕೆ.